ಕಾಡಿನಲ್ಲಿ ಹಸಿರು ಮತ್ತು ಪ್ರಕಾಶಮಯ ಸಿಂಬಾ ಸಿಂಹಳಿಗೆ ಹಾರಲು ತಯಾರಾದ. ಧೈರ್ಯವಂತ ಪಾದಗಳು ಮತ್ತು ನಿಜವಾದ ಹೃದಯದಿಂದ ಅವಳು ಎಂದಿಗೂ ಇಲ್ಲಿ ನಿಮಗೆ ಸಹಾಯ ಮಾಡಲು ನಿಮ್ಮಿಗಾಗಿ. ಮೀತ್ತ ಮೂಡಿದ ಮುಡಗನು ಲಕ್ಕಲ್ ಆಕಾಶ ಸಿಂಬಾ ಕಟ್ಟುಹಾಸು ನೋಡುತ್ತಾಳೆ, ಇದು ದುಃಖಿತವಾಗಿದೆ. ಅದರ ಹಕ್ಕಿಗಳು ಗಾಯಗೊಂಡಿವೆ, ಅದು ಹಾರಲು ಸಾಧ್ಯವಿಲ್ಲ. ಆದರೆ ಸಿಂಬಾ ಎಲ್ಲಿ ಇದೆ ಎಲ್ಲವನ್ನು ಸರಿಪಡಿಸಲು. ಓ ಸಿಂಬಾ ಸಿಂಬಾ ಧೈರ್ಯವಂತ ಮತ್ತು ಪ್ರಕಾಶಮಯ ಪ್ರಾಣಿ ಮತ್ತು ಪಕ್ಷಿಗಳಿಗೆ ಅವಳೆಲ್ಲ ಶಕ್ತಿಯನ್ನು ಬಳಸಿಕೊಂಡು ಸಹಾಯ ಮಾಡುವುದು. ಸುಮಾತು ಧೈರ್ಯ ಮತ್ತು ಶುಭ್ರ ಹೃದಯದಿಂದ ಅವಳು ಎಂದು ಮುಂದುವರಿಯುವ ಸಿಂಹಳಿಗೆ ಅವಳು ಹಕ್ಕಿಗಳನ್ನು ಗುಣಮಟ್ಟವನ್ನು ಮರಳಿ ಕಲ್ಪಿಸು, ಮಾರ್ಗವನ್ನು ತೋರಿಸು. ಸಿಂಬಾ ಇಲ್ಲಿ ಇದ್ದಾಳೆ ದಿನವನ್ನು ಉಳಿಸಲು. ಹೂವುಗಳು ಮತ್ತು ಹಕ್ಕಿಗಳೊಂದಿಗೆ ಕಾಡು ಸುತ್ತಲೂ ಸಿಂಬಾ ಮಾರ್ಗವನ್ನು ತೋರಿಸುವುದಾಗಿ ನಿಲ್ಲಿಸುವ ಸಮಯಲಿಲ್ಲ. ಕಟುಹಾಸು ಚಲಿಸುತ್ತದೆ, ಆದರೆ ಸಹಾಯವನ್ನು ಬೇಕಾದುದು ಸಿಂಬಾದ ಕಲ್ಪನೆ ಎಂದಿಗೂ ಅದು. ಕಾಡಿನಲ್ಲಿ ಅವಳಿಗೊಬ್ಬರಿ ಬೀರುವುದಾದರೆ ಕೆಲವೊಮ್ಮೆ ನಿರೀಕ್ಷೆ ಮತ್ತು ಕಾಡಿನ ಹವಾಮಾನ ಕಾಯಿಲುಗಳನ್ನು ಕಲ್ಲುಗಳನ್ನು ಹಾಗಾಗಿ ಬೇರೆ ಬೇರೆ ಅಪಾಯಗಳನ್ನು ತಲುಪಿಸುತ್ತಿರುವುದಾಗಿ ಸಿಂಬಾದ ಸ್ವಭಾವದ ಒಂದು ಸಿಂಹ ಪ್ರಪಂಚವಿದೆ. ಓ ಸಿಂಬಾ ಸಿಂಬಾ ಧೈರ್ಯವಂತ ಮತ್ತು ಪ್ರಕಾಶಮಯ ಪ್ರಾಣಿ ಮತ್ತು ಪಕ್ಷಿಗಳಿಗೆ ಅವಳೆಲ್ಲ ಶಕ್ತಿಯನ್ನು ಬಳಸಿಕೊಂಡು ಸಹಾಯ ಮಾಡುವುದು. ಸುಮಾತು ಧೈರ್ಯ ಮತ್ತು ಶುಭ್ರ ಹೃದಯದಿಂದ ಅವಳು ಎಂದು ಮುಂದುವರಿಯುವ ಸಿಂಹಳಿಗೆ ಅವಳು ಹಕ್ಕಿಗಳನ್ನು ಗುಣಮಟ್ಟವನ್ನು ಮರಳಿ ಕಲ್ಪಿಸು, ಮಾರ್ಗವನ್ನು ತೋರಿಸು. ಸಿಂಬಾ ಇಲ್ಲಿ ಇದ್ದಾಳೆ ದಿನವನ್ನು ಉಳಿಸಲು. ಕಾಡು ಹಲವು ಸಣ್ಣ ಜೀವಿಗಳಿಂದ ತುಂಬಿದೆ, ಹಕ್ಕು ಹೋಗಿದ್ದರೆ ಅವು.